ರಾಜ ಮಹಾರಾಜರ ಕಾಲದಲ್ಲಿ ಕೂಡ ಈ ಅರಣ್ಯವನ್ನು ಅವರು ಕೆಚ್ಚು ಮಾಡಿರಲಿಲ್ಲ. ಕಾಡನ್ನು ನಾವು ನಾಶ ಮಾಡುವ ಪದ್ಧತಿಯಲ್ಲಿ ಇಲ್ಲ ಸರ್.
ಹಾ,
ನಾಶ ಮಾಡಿದ್ದು ಸಮಾಜದ ನಾಗರಿಕರು ಮಾತ್ರ.
ಖಂಡಿತ.
ಪ್ರಕೃತಿ ಮೇಲೆ ಒಳ್ಳೆ ಅಭಿಮಾನ ಬಂದಿದ್ದು ಇಡೀ ಸಮಾಜಕ್ಕೆ ಇತ್ತೀಚೆಗೆ ಸರ್. ಈ ತೇಗ ಬೀಟೆ ಇಂಥದ್ದೆಲ್ಲ ಕಳ್ಳರಿಂದ ಹಿಡಿದು ಸರ್ಕಾರದಿಂದ ಅವರಿಗೆ ಅದು
ಈ ಗಿರಿಜನರ ಇತಿಹಾಸ ಕ್ರಿಸ್ತ ಪೂರ್ವಕ್ಕೆ ಹೋಗಿದೆ.
ಆ ಥರ
ಇಷ್ಟು ಒಂದೊಂದು ಮಾತು ಸಾಕು ಸಮಾಜಕ್ಕೆ. ಏನು ಆಧುನಿಕ ಸಮಾಜಕ್ಕೆ ಇವ್ರು ಹೇಳಿದ್ರಲ್ಲ ಗೌಡ್ರು.
ಅರಣ್ಯ ಪರಿಸರವಾದಿಗಳಿದ್ದಿದ್ದವರು ನಮ್ಮ ಬಗ್ಗೆ ನಮ್ಮ ಕೆಟ್ಟ ಒಂದು ದೃಷ್ಟಿಯಿಂದ ನೋಡೋಂಥ ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಆ ಥರ ನೋಡೋಂಥ ವ್ಯವಸ್ಥೆ ಇದೆ ಸರ್.
ಹ್ಮ್ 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 ಕಾಡನೊಟ್ಟಿಗೆ ಬದುಕಿದವರು, ಆ ಜನರ ಅನುಭವ ಇರತಕ್ಕಂಥ ಆ ಜನಗಳನ್ನೇ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಳಸ್ಕೊಂಡ್ರೆ ಮಾತ್ರ ಕಾಡನ್ನ ಇನ್ನೊಂದಷ್ಟು
ಅವರಿಗೆ ಗೊತ್ತಿಲ್ಲ.
ಸಂರಕ್ಷಣೆ ಮಾಡಲಿಕ್ಕೆ.
ತಲೆಮಾರಿಗೆ ಕೊಡ್ಲಿಕ್ಕೆ ಸಾಧ್ಯ.
ಕಾಣ್ಬೋದು. ಹೌದೌದು.